उन्नति का प्यार का चमन।
ಬರೋಬ್ಬರಿ ಎಂಬ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ ಮಾನ್ಯ ಆಯುಕ್ತ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंग जय हे, जय हे, जय हे। बोलो भारत माता की, बोलो भारत माता की।
ಮಾತರಂ. ಅನಂತ ಧನ್ಯವಾದಗಳು. ಧ್ವಜಾರೋಹಣ ಕಾರ್ಯಕ್ರಮ.
ಕಲೆ, ಸಂಸ್ಕೃತಿ, ಭಾಷೆ ಮತ್ತು ಸಂಸ್ಕಾರಗಳಿಂದ ವಿಶ್ವದ ಎಲ್ಲ ರಾಷ್ಟ್ರಗಳಿಗಿಂತಲೂ ವಿಭ- ವಿಭಿನ್ನವಾಗಿದೆ ಭಾರತವು. ನಾವಿಂದು ಭಾರತದ ಪ್ರಜೆಗಳಾಗಿದ್ದೇವೆ. ಭಾರತ ಸಾರ್ವಭೌಮ ಪ್ರಜಾಪ್ರಭುತ್ವದೆ. ಈ ದಿನ ದೇಶಕ್ಕಾಗಿ ಹೋರಾಡಿ ಮಡಿದ ಹೋರಾಟಗಾರರು, ಇವ್ರ ವೀರ ಯೋಧರನ್ನು ನಾವು ಸ್ಮರಿಸುತ್ತೇವೆ. ನಮ್ಮ ದ- ಎಲ್ಲ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಇವತ್ತು ನಾನು ಮಾತನಾಡುವ ಬಹಳ ಹರ್ಷ ವ್ಯಕ್ತಪಡಿಸುತ್ತೇನೆ. ಮೊದಲನೇದಾಗಿ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯಲ್ಲಿ ಒಂದು ನೂರ ಐವತ್ತೆರಡು ಕೋಟಿ ಎರಡು ಪಾಯಿಂಟ್ ಐದು ಕೋಟಿಗಳಲ್ಲಿ ಪಾಲಿಕೆಯ ಗೌರವಾನ್ವಿತ ಪೂಜ್ಯ ಮಹಾಪೌರರಾದಂಥ ಜ್ಯೋತಿ ಪಾಟೀಲ್ ಮೇಡಮ್ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಕೊರ್ವಿ ಅವರೇ, ಗೌರವಾನ್ವಿತ ಸದಸ್ಯರಂತ ಶ್ರೀಮತಿ ಚಂದ್ರಿಕಾ ಮೇಸ್ತ್ರಿ ಅವರೇ ಅವರೇ, ನಿರಂಜನ್ ಮಹಾದೇವಯ್ಯ ಹಿರೇಮಠ ಅವರೇ, ನಜೀರ್ ಹೊನ್ಯಾಳ್ ಅವರೇ, ಶೀಲಾ ಮಂಜುನಾಥ್ ಕಾಟ್ಕರ್ ಅವರೇ, ಹುಸೇನ್ ನಬಿ ಇರ್ಫಾನ್.